ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ದೇವರಾಜ್. ಇವತ್ತಿನ ಟಾಪಿಕ್ ಏನಂತಂದರೆ, ಬೆಳೆಯೋರನ್ನ ಹೇಗೆ ತುಳಿತಾರೆ, ಹಂತ ಹಂತವಾಗಿ ಅವ್ರನ್ನ ವೀಕ್ನೆಸ್ ಹೇಗೆ ತಿಳ್ಕೊತಾರೆ, ಅವ್ರನ್ನ ಬೆಳೆಯೋಕೆ ಯಾಕೆ ಬಿಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಟಾಪಿಕ್ ಇದು. ನಾವೇನು ಮಾಡ್ತೀವಿ ಅಂತಂದರೆ, ನಾವಿನ್ನೂ ಬೆಳೆದೇ ಇರಲ್ಲ. ಫಸ್ಟ್ ನಾವು ಹೇಳ್ಕೊಳ್ಳೋದೇನು, ಯಾವುದೋ ಒಂದು ಕೋರ್ಸ್ನ ಮುಗಿಸ್ಕೊಂಡು ಕಂಪ್ಲೀಟ್ ಮಾಡಿದೀವಿ, ಯಾವುದೋ ಬಿ ಇಂಜಿನಿಯರಿಂಗ್ ಮಾಡಿದೀವಿ, ಆರ್ಟ್ಸ್ ಮಾಡಿದ್ದೀವಿ, ಆರ್ಟ್ಸ್ ಮೇಲೆ ಇಂಜಿನಿಯರಿಂಗ್ ಮಾಡಿದ್ದೀವಿ, ಡಿಗ್ರಿ ಮಾಡಿದ್ದೀವಿ, ಅದರ ನಂತರ ನಾನು ಪೊಲೀಸಿಗೆ ಹೋಗ್ತೀನಿ, ಅದಕ್ಕೆ ಹೋಗ್ತೀನಿ, ಇದಕ್ಕೆ ಹೋಗ್ತೀನಿ ಅನ್ನೋದನ್ನ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು ಮೊದಲು ಬಿಡಿ. ನೀನು ಎಷ್ಟೇ ಓದಿದರೂ ನಿನ್ನ ಜ್ಞಾನ, ನಿನ್ನ ವಿದ್ಯೆ, ನಿನ್ನ ಶ್ರಮ ನಿನ್ನ ಹತ್ರ ಇಟ್ಕೋ ಫಸ್ಟ್. ಅದನ್ನು ನಾವು ಬೇರೆಯವರಿಗೆ, ನಾವು ಇನ್ನೂ ಯಾವುದೇ ಜಾಬಿಗೆ ಸೇರಿರ್ಲಿಕ್ಕಿಂತ ಮುಂಚೆನೇ ನಾವು ಹೇಳ್ಕೊಂಡಾಗ ಅವ್ರು ಏನು ಹೇಳ್ತಾರೆ ಫಸ್ಟ್ ಅಂದರೆ, ನಿನಗೆ ಗೊತ್ತೇ ಇರಲ್ಲ, ನಿನ್ನ ವೀಕ್ನೆಸ್ ಫಸ್ಟ್ ತಿಳ್ಕೊತಾರೆ ಅವ್ರು. ನಿನ್ನ ವೀಕ್ನೆಸ್ ತಿಳ್ಕೊಂಡು ನೀನು IAS ಎಲ್ಲ ಟಾಪ್ ಲೆವೆಲಲ್ಲಿ ಓದಿ ನಾನು ನೌಕರಿ ತಗೊತೀನಿ ಅಂದ್ರೆ ನಿನ್ನ ವೀಕ್ನೆಸ್ ಗೊತ್ತಾಯಿತು ಒಂದು ಅಂತಂದರೆ ಅದನ್ನ ಹಂತ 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 ಹಂತವಾಗಿ ನಿನ್ನ ಕುಗ್ಸೋಕೆ ನೋಡ್ತಾರೆ ನಾಲ್ಕು ಜನ ಗೊತ್ತಾದವರು. ಅದಕ್ಕೋಸ್ಕರ ನಿನ್ನ ಸಾಧನೆ ಏನಿದ್ರು ನಿನ್ನ ಸಾಧನೆ ಮಾಡಿ ಬಂದ ಮೇಲೆ ಅವ್ರ ಹತ್ರ ಹೇಳ್ಕೋಬೇಕು. ನಾವು ಸಾಧನೆ ಮಾಡೋಕ್ಕಿಂತ ಮುಂಚೆನೇ ನಾನು IAS ಮಾಡ್ತಾಯಿದ್ದೀನಿ, ನಾನು ಅಗ್ನಿವೀರ ಅಪ್ಲಿಕೇಶನ್ ಹಾಕಿದ್ದೀನಿ, ನಾನು ಮುಂದೆ ಪಾಸ್ ಆಗ್ತೀನಿ, ನಾನು ಪೊಲೀಸ್ ಆಗ್ತೀನಿ, ಪ್ರತಿಯೊಂದನ್ನು ನಾವು ಬೇರೆಯವ್ರ ಹತ್ರ ಹೇಳ್ಕೊತ ಇದ್ದಾಗ ನಾವು ಆಟೋಮೆಟಿಕ್ಲಿ ಅದರಿಂದ ಇಳಿಯೋಕ್ಕೆ ಪ್ರಯತ್ನ ಆಗುತ್ತೆ ಹೊರತು ಬೇರೆಯವ್ರ ಕಡೆಯಿಂದ ಅದನ್ನು ಬೆಳೆಸೋ ಪ್ರಯತ್ನ ಯಾರಿಂದನೂ ಆಗಲ್ಲ. ನಿನ್ನ ಬೆಳವಣಿಗೆ, ನಿನ್ನ ಶ್ರಮ ನಿನ್ನ ಹತ್ರನೇ ಇಟ್ಕೋಬೇಕು. ನಾವು ನಿನ್ನ ಹತ್ರನೇ ಇಟ್ಕೊಂಡು ನೀನು ಒಂದು ದಿನ ಬೆಳೆದಾಗ ಅವ್ರ ಎದುರಿಗೆ ಹೇಳಬೇಕು, ನಾನು ಇಂಥ ಸಾಧನೆ ಮಾಡಿದ್ದೀನಿ ಅಂತ. ಆವಾಗ ಅವರಿಗೆ ಶಾಕ್ ಆಗುತ್ತೆ. ಅವಾಗ ಅವ್ರಿಗೆ ಆ ಶಾಕ್ ಆಗಬೇಕು ಅನ್ನೋ ಲೆವೆಲಿಗಿದ್ದಾಗ, ನೀನು ಆ ಶಾಕ್ನ ಅವ್ರಿಗೆ ಕೊಡಬೇಕು ಅನ್ನೋ ಲೆವೆಲಿಗಿದ್ದಾಗ ನೀನು ಅದನ್ನು ಯಾರ ಹತ್ರನೂ ಹೇಳ್ಕೊಬಾರ್ದು. ಫಸ್ಟ್ ಆಫ್ ಆಲ್ ನಾವು ಬೆಳೆಯೋರನ್ನ ಯಾವತ್ತು ಬೆಳೆಸ್ಬೇಕಂತ ನಾವು ಹೇಳ್ತೀವಿ ಹೊರತು ತುಳಿಬೇಕಂತ ಹೇಳಲ್ಲ. ಈಗಿನ ಜಗತ್ತು ಹೆಂಗಿದೆ ಅಂದರೆ, ಬೆಳೆಯೋರನ್ನ ಬೆಳೆಸೋಕ್ಕಿಂತ ಬೆಳೆಯೋರನ್ನ ತುಳಿಯೋದೇ ಭಾಳ ಜನ ಇವಾಗ. 100ಕ್ಕೆ 10% ಯಾರೋ ಚೆನ್ನಾಗಿರೋ ಬೆಳಿ ನೀನು ಅಂತ ಹೇಳೋರು. 100ಕ್ಕೆ 90% ನೀನು ಬೆಳೀತಾ ಇದ್ದರೆ ನಿನ್ನ ತುಳಿತಾನೆ ಇರ್ತೀನಿ, ನೀನು ಎಲ್ಲಿವರೆಗೂ ಬೆಳಿತೀನಿ ನೋಡ್ತಾ ಇರ್ತೀನಿ ಅನ್ನೋದು ಹೊರತು ನೀನು ಬೆಳೆಯೋದನ್ನ ಖುಷಿ ಪಡೋರು ಯಾರೂ ಇಲ್ಲ ಈ ಜಗತ್ತಲ್ಲಿ. ಜಗತ್ತಲ್ಲಿ ನೀನು ಬೆಳೆದ್ರೆ ನಿನ್ನ ಫಸ್ಟ್ ಖುಷಿ ಪಡೋದೇ ನಿನ್ನ ತಂದೆ ತಾಯಿ. ನಿನ್ನ ತಂದೆ ತಾಯಿ ಆಗಲಿ, ನಿನ್ನ ಅಕ್ಕ ತಂಗಿಯರಾಗಲಿ, ಅಣ್ಣರಾಗಲಿ, ಅವರು ಫಸ್ಟ್ ಖುಷಿ ಪಡ್ತಾರೆ ನೀನು ಬೆಳವಣಿಗೆನ. ನಾಲ್ಕು ಜನ ಏನು ನಿನ್ನ ಮ್ಯಾಗಿನ ಮಾತಿಗೆ ಮಾತ್ರ ಖುಷಿ ಪಡ್ತಾ ಇರ್ತಾರೆ, ಅವರು ಒಳಗಡೆ ಉರ್ಕೋತಾ ಇರ್ತಾರೆ, ಅಯ್ಯೋ ನಮ್ಗಿಂತ ನಮ್ಮ ಮಕ್ಕಳೇ ಇನ್ನೂ ಬೆಳೆದಿಲ್ಲ, ಆಲ್ರೆಡಿ ಇವನು ಬೆಳೆದ್ಬಿಟ್ಟ, ಹೆಂಗೆ ಹೆಂಗೆ ಅಂತ. ಹಾಗೆ ಅವರಲ್ಲಿ ನಡ್ಕ ಬರಬೇಕು ನಿನ್ನ ಬೆಳವಣಿಗೆ ನೋಡಿ. ಅದನ್ನ ಬೇರೆಯವ್ರ ಹತ್ರ ನಾವು ಹೇಳ್ಕೊಂಡಾಗ ನಿನಗೆ ನಡ್ಕ ಬರ್ಸ್ತಾರೆ ಅವರು, ಅದು ನೀನು ನಡ್ಕ ಬರ್ಸೋಕ್ಕಾಗಲ್ಲ ಅವಾಗ ಅವ್ರಿಗೆ. ಅದಕ್ಕೋಸ್ಕರ ನೀನು ಅವರನ್ನು ಕುಗ್ಗಿಸ್ಬೇಕು ಹೊರತು ನಿನ್ನ ಅವರು ಕುಗ್ಗಿಸ್ಬಾರ್ದು. ಅಲ್ಲಿವರೆಗೂ ನೀನು ಬೆಳಿಬೇಕು. ನೀನು ಯಾವುದೇ ಸ್ಥಾನಕ್ಕೆ ಹೋದರೂ ನೀನು ಬೆಳೆದು ಬಂದಿರೋ ಸ್ಥಾನನ ಮರಿಬಾರ್ದು. ನೀನು ಬೆಳೆದು ಏನು ನೀನು ಪ್ರಯತ್ನ ಪಡ್ತಾ ಇದೀಯ, ನಿನ್ನ ಪ್ರಯತ್ನಕ್ಕೆ ಭಗವಂತ ಫಲ ಕೊಟ್ಟಿದ್ದಾನೆ ಅಂದರೆ ಆ ಭಗವಂತನ ಆಶೀರ್ವಾದ, ನೀನು ಮಾಡಿರೋ ಪ್ರಯತ್ನ.
ನಾನು ನಂಬಿದ್ದೀನಿ ನನ್ನ ಭಗವಂತ ನನ್ನ ಒಳ್ಳೆಯ ಸ್ಥಾನಕ್ಕೆ ನಿಲ್ಲಿಸ್ತಾನೆ ಅಂತ. ಆದರೆ ನಾಲ್ಕು ಜನ ಏನಂತಿದ್ದಾರೆ ಅಂದರೆ, ಭಗವಂತಗೂ ಮುಖ ಕಟ್ಟಿ ಈಗ ಮಾಟ ಮಂತ್ರಗಳು ಜಾಸ್ತಿ ಆಗಿದೆ, ತಂತ್ರಗಳು ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಯಾವುದೇ ಪ್ರಯತ್ನವಾಗಲಿ, ಯಾವುದೇ ಸಾಧನೆ ಆಗಲಿ ಇನ್ನೊಬ್ರ ಹತ್ರ ಹೇಳ್ಕೊಂಡಾಗ ನಾವು ಬೆಳೆಯೋದನ್ನ ಸ್ವಲ್ಪ ಕಷ್ಟ ಆಗುತ್ತೆ. ಭಗವಂತ ನಮ್ಮ ಕಡೆ ಇದ್ದಾನೆ ಅಂದರೆ ನಾವು ಖುಷಿ ಪಡಬೇಕು. ಆದರೆ ಈ ಜನಗಳಿದಾರಲ್ಲ, ಆ ಜನಗಳು ನಮ್ಮನ್ನ ತುಳಿಯೋಕೆ ನೋಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಅವರಿಂದ ನಾವು ದೂರ ಇರಬೇಕು. ನಮ್ಮ ತಂದೆ ತಾಯಿಗೆ ಫಸ್ಟ್ ಆಫ್ ಆಲ್ ನಾವು ಗೊತ್ತಿರಬಾರ್ದು ನಾವು ಏನು ಮಾಡ್ತಾಯಿದ್ವಿ, ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ಅವರಿಗೆ ಕ್ಯೂರಿಯಾಸಿಟಿ ಬರೋ ಥರ ನಾವು ಮಾಡಬೇಕು. ಆವತ್ತು ನೀನು ಸಾಧನೆ ತಗೊಂಡು ಸಾಧನೆ ಮಾಡ್ಕೊಂಡು ಬಂದು ನಿನ್ನ ತಂದೆ ತಾಯಿ ಎದುರು ನಿಂತಾಗ ಅವ್ರಿಗೆ ಆಗಂಥ ಖುಷಿನ ನೀನು ಕಣ್ ತುಂಬ್ಕೋಬೇಕು. ಅಲ್ಲಿವರೆಗೂ ನಿನ್ನ ಸಾಧನೆಯನ್ನು ಯಾರ ಹತ್ರನೂ ಹೇಳ್ಕೋಬಾರ್ದು. ನಿನ್ನ ಸಾಧನೆ ನಿನ್ನ ಹತ್ರನೇ ಇರಬೇಕು. ಅವತ್ತು ನೀನು ಬೆಳಿತೀಯ. ನೀನು ಬೆಳೆದಿರೋ ಸಾಧನೆನ ನಾಲ್ಕು ಜನನೂ ಹೇಳ್ತಾರೆ. ಅವ್ರ ಮೇಲಿನ ಮಾತಿಗೆ ನಿನ್ನ ಜೊತೆಗೆ ಒಳ್ಳೆಯದಾಗೆ ಒಳ್ಳೆ ಚೆನ್ನಾಗೇ ಹೇಳ್ಬೋದು, ಏ ಬೆಳೆದದನಪ್ಪ ಹುಡುಗ ಅಂತ. ಅವರು ಒಳಗಡೆ ಹುರ್ಕೊಂತ ಇರೋದಂತ ನಿನಗೆ ಗೊತ್ತಿರುತ್ತೆ. ಆದರೆ ನಿನ್ನ ತಂದೆ ತಾಯಿ ಇರ್ತಾರಲ್ಲ, ನನ್ನ ಮಗ ಬೆಳೆದಿದ್ದಾನೆ, ನಮ್ಮ ಹೆಸರಿಗೆ ಕೀರ್ತಿ ತಂದಿದ್ದಾನೆ ಅಂತ, ಅದನ್ನು ನೋಡಿ ನೀನು ಖುಷಿ ಪಡಬೇಕು. ನೀನು ಎಷ್ಟೋ ಜವಾಬ್ದಾರಿಗಳಿರ್ತವೆ, ಅದನ್ನು ನೀನು ಮುಂದುವರ್ಸಬೇಕು. ನೀನು ಯಾವುದೋ ಒಂದು ಖಡಕ್ ಪೊಲೀಸ್ ಆಫೀಸರ್ ಆಗಿರಿ, ಯಾವುದೋ ಒಂದು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಒಳ್ಳೆಯ ವ್ಯಕ್ತಿಯಾಗಿ, ಯಾವುದೋ ಒಂದು ಮಾಸ್ತರಾಗಿ, ಯಾವುದೋ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ಬಂದಾಗ ನಿನ್ನ ಸಾಧನೆ ನೋಡಿ ನಾಲ್ಕು ಜನ ಖುಷಿ ಪಡ್ತಾಯಿದ್ದಾರೆ ಅಂದರೆ ನಿನ್ನ ಸಾಧನೆ ಮೆಚ್ಚಬೇಕಾಗಿರುತ್ತೆ. ಅಲ್ಲಿ ಲೆವೆಲಿಗೆ ನೀನು ಬೆಳಿಬೇಕು. ಬೆಳೆದಾಗ ಮುಂದೊಂದು ದಿನ ಯಾರನ್ನೂ ಬೆಳೆಸಿದವ್ರನ್ನಾಗಲಿ, ಯಾರನ್ನಾಗಲಿ, ನಿನ್ನ ಜೊತೆಗಿದ್ದು ನಿನ್ನ ಎತ್ತಿದವ್ರನ್ನಾಗಲಿ ಯಾವತ್ತೂ ಮರಿಬೇಡ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟು. ಈ ವಿಡಿಯೋ ನೋಡಿ ಯಾರಿಗಾರು ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಖಂಡಿತ ಸಿಗ್ತೀನಿ. ನಮಸ್ಕಾರ.